ಎಲ್ರಿಗೂ ನಮಸ್ಕಾರ.
ಶಾನುಭೋಗರು ದಯಮಾಡಿ ವೇದಿಕೆಯ ಮುಂಭಾಗದಲ್ಲಿ ಆಸನಗಳಲ್ಲಿ ಆಸೀನರಾಗಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಕೂತ್ಕೊಳ್ಳಿ. ಸಮಿತಿಯ ಅಧ್ಯಕ್ಷರಾದ ಸುಧಾಕರ್ ಕಾಮತ್ರವರು ಕೂಡ ವೇದಿಕೆಯಲ್ಲಿ ಇರಬೇಕು. ಶಿಬಿರಾರ್ಥಿಗಳೇ, ಗುರುವಿನ ಗುಲಾಮನಾಗದ ತನಕ ದೊರೆಯದನ್ನ ಮುಕುತಿ ಅಂತ ಒಂದು ಮಾತಿದೆ. ಅದನ್ನು ಬರೀ ಓದೋದಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಶಂಕರ್ ಶಾನುಭೋಗರವರು ಸುಮಾರು ನಲವತ್ತೈದು ವರ್ಷಗಳಿಂದ ಸಂಗೀತ ಕ್ಷೇತ್ರದಲ್ಲಿ ತನ್ನನ್ನು ತೊಡಗಿಸಿಕೊಂಡವರು. ಕರ್ನಾಟಕದ ಅತ್ಯಂತ ಪ್ರಚಾರದಲ್ಲಿರುವ ಮತ್ತು ಸ್ಪಷ್ಟವಾಗಿ ಮಾತನಾಡುವ ಕೆಲವೇ ಕೆಲವು ಸಂಗೀತಗಾರರಲ್ಲಿ ಶಂಕರ್ ಶಾನುಭೋಗರ ಹೆಸರು ಅತ್ಯಂತ ಹೆಚ್ಚಿನ ಮಟ್ಟದಲ್ಲಿ ಹೆಸರು. ನಾನು ಅವರ ಬಗ್ಗೆ ಸುದೀರ್ಘವಾದಂಥ ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ, ಯಾಕಂತಂದರೆ ಅವರು ಅದಕ್ಕೆ ಮೀರಿದ್ದಾರೆ ಅಂತ ಅನ್ನೋ ಕಾರಣಕ್ಕೆ ಬೇಕಾಗಿ. ಅವ್ರ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಶಂಕರ್ ಶಾನುಭೋಗ್ ಗೊತ್ತಿಲ್ಲದವ್ರು ಯಾರು? ಧರ್ಮಸ್ಥಳದಲ್ಲಿ ಸತತ ಇಪ್ಪತ್ತೈದು ವರ್ಷಗಳಿಂದ ಎಷ್ಟು ಸಾವಿರ ಜನರ ಭಜನಾರ್ಥಿಗಳಿಗೆ ತನ್ನ ಕಂಠದಿಂದ ಅವರು ಅವರ ಭಕ್ತಿಯನ್ನು ಕಲಿಸಿಕೊಟ್ಟವರು. ಯಾವುದೇ ಪ್ರಶ್ನೆಗಳನ್ನು ಭಕ್ತಿಗೀತೆಯ ಅಥವಾ ದಾಸ ಪರಂಪರೆಯ ಬಗ್ಗೆ ಅವರ ಹತ್ರ ಪ್ರಶ್ನೆ ಮಾಡಿ, ಅವರು ನಿಕ್ಕಟ ಕರೆಕ್ಟ್ ಆದಂಥ ನಿಮಗೆ ಅದರ ಆನ್ಸರನ್ನು ಕೊಡ್ತಾರೆ. ನಿಮಗೆ ಯಾವುದೇ ಕನ್ಫ್ಯೂಷನ್ ಇರುವುದಿಲ್ಲ. ಎಷ್ಟೋ ಜನ ಗಾಯಕರು ಇರ್ತಾರೆ, ಅವರಿಗೆ ಪುರಂದರದಾಸರು ಹಾಡಿದ್ದು ನೋಡಿ, ಇವತ್ತು ಅವರು ಎಷ್ಟು ಚಂದ ಮಾಡಿ ಆ ಇದರ ಹಿಂದ್ಗಡೆ ಹಾಡಿದಂಥ ಹಾಡುಗಳಲ್ಲಿ ಎಷ್ಟು ತಪ್ಪುಗಳನ್ನು ಕಂಡು ಹುಡುಕಿದ್ರು. ತಪ್ಪುಗಳನ್ನು ಕಂಡು ಹುಡುಕಿದ್ದಂತ ಹೇಳಿದ್ರೆ ಅದು ವಿರೋಧ ಪಕ್ಷ ಅಲ್ಲ, ಮುಂದಿನ ಜನಾಂಗ ಆ ತಪ್ಪನ್ನು ಮಾಡಬಾರ್ದು ಅನ್ನೋ ಕಾರಣಕ್ಕೆ ಬೇಕಾಗಿ ಅವರು ಹೇಳಿದ್ದು ಬಿಟ್ಟರೆ ಅದರಲ್ಲಿ ಹಿಂದಿನವರನ್ನು ಅವರು ತಪ್ಪಿದ ತಪ್ಪಿತಸ್ಥರಂತೇಳಿ ಹೇಳಿದ್ದಲ್ಲ. ಅವರು ಯಾವತ್ತೂ ಕೂಡ ಅಶ್ವತ್ಥರವರನ್ನಾಗಲಿ ಬೇರೆ ಯಾವುದೇ ಸಂಗೀತ ನಿರ್ದೇಶಕರನ್ನಾಗಲಿ ಅತ್ಯಂತ ಗೌರವದಿಂದ ಕಾಣುವ ಕೆಲವೇ ಕೆಲವು ಸಂಗೀತಗಾರರಲ್ಲಿ ಶಂಕರ್ ಶಾನುಭೋಗ್ ಕೂಡ ಪ್ರಪ್ರಥಮ. ಅವರು ರಸ್ತೆಯಲ್ಲಿ ವಿ ಮನೋಹರರು ಸಿಕ್ಕಿದಾಗ ಕೂಡ ಎರಡೂ ಪಾದಗಳನ್ನು ಮುಟ್ಟಿ ನಮಸ್ಕಾರ ಮಾಡಿ ಕಣ್ಣಿಗೆ ಗೊತ್ತಿದ್ದನ್ನು ನಾನು ಕಣ್ಣಲ್ಲಿ ನೋಡಿದ್ದೀನಿ. ಹಾಗಂತೇಳಿ ಅವರು ಎಲ್ಲಿಯಾದರೂ ತಪ್ಪು ಮಾಡಿದರೆ, ಸಂಗೀತ ಕ್ಷೇತ್ರದಲ್ಲಿ ಏನಾದರೂ ಅಳವಡಿಸಲು ತಪ್ಪು ಮಾಡಿದ್ದಿದ್ರೆ ಆ ತಪ್ಪನ್ನು ಅವರ ಹತ್ರ ವಿನಮ್ರವಾಗಿ ಹೇಳುವಂಥ ಕೆಲಸವನ್ನು ಮಾಡಿದ್ದಾರೆ. ಕಿಶೋರ್ ಪೆರ್ಲ ಅವರು ಕೂಡ ಎಷ್ಟೋ ಸಲ ಹಾಡಿದಾಗ ತಪ್ಪು ತಪ್ಪಾಗಿ ಆಡ್ತಿದ್ರು. ಅದು ತಪ್ಪು ಅಂತ ಗೊತ್ತಾಗಿರೋದೇ ಕಿಶೋರ್ ಪೆರ್ಲರವರಿಗೆ ಶಂಕರ್ ಶಾನುಭೋಗ್ ಹೇಳಿದ ನಂತರ, ಚಿನ್ನಣ್ಣ ಎಂಥ ಒಂದು ಅದ್ಭುತವಾದಂಥ ಘನಿ ಇವರು ಅಂತೇಳಿ ಹೇಳ್ಬಿಟ್ರು ಅವರು, ಗೊತ್ತಿಲ್ಲದೆ. ಇಂಥ ಒಬ್ಬ ದೊಡ್ಡ ಸಾಧಕ ಇವತ್ತು ಇಲ್ಲಿಗೆ ಬಂದಿದ್ದಾರೆ. ನಾನು ಅವ್ರ ಹತ್ರ ಒಂದು ರಿಕ್ವೆಸ್ಟ್ ಮಾಡಿದ್ದೆ, ನಾಲ್ಕು ಭಿನ್ನವಾದಂಥ ಹಾಡುಗಳನ್ನು ಹೇಳ್ಕೊಡ್ಬೇಕು. ಪುರಂದರದಾಸರ ಕೀರ್ತನೆ ಒಂದು, ಆಮೇಲೆ ಶ್ರೀಪಾದರ ಒಂದು ಕೀರ್ತನೆ ಒಂದು, ಸಂತ ಶಿಶುನಾಳ ಶರೀಫರ ಒಂದು ಶಿ ಕೀರ್ತನೆ ಮತ್ತು ಬಿ ಆರ್ ಲಕ್ಷ್ಮಣರವರ ಭಾವಗೀತೆ. ನಾಲ್ಕು ಭಿನ್ನವಾದಂಥ, ಬಹುಶಃ ಕಾಸರಗೋಡಿನ ಚರಿತ್ರೆಯಲ್ಲಿ ಅಥವಾ ಯಾವುದೇ ಕ್ಷೇತ್ರದಲ್ಲಿ ಕೂಡ ನಾಲ್ಕು ಭಿನ್ನವಾದಂಥ ಹಾಡುಗಳನ್ನು ಆರುನೂರೈವತ್ತು ಜನರಿಗೆ ಕಲಿಸಿದ್ದಿದ್ರೆ ಅದು ಈ kanipura ದೇವಸ್ಥಾನದ ಸನ್ನಿಧಾನದಲ್ಲಿ ಅಂತ ಅಭಿಮಾನದಲ್ಲಿ ಕೊಟ್ಕೊಂಡೆ.
ಅದಕ್ಕೆ ನಾವು ಪುಣ್ಯವಂತರು ಅಂತ ಹೇಳಿದ್ದು, ಅವರಲ್ಲ. ನಾವು ಅವರನ್ನು ಇಲ್ಲಿ ಕರೆಸುವ ಮುಖಾಂತರ ದೊಡ್ಡ ಕೆಲಸ ಮಾಡಿದ್ದೀವಿ. ಎಷ್ಟು ಚಲನಚಿತ್ರಗಳಲ್ಲಿ ಅವರು ಹಾಡಿದ್ದಾರೆ. ಕೆಟ್ಟದಾದ ಕೆಟ್ಟದಾದ ಸಾಹಿತ್ಯಗಳನ್ನು ಬರೆದದನ್ನು ಎಡಗಾಲಿನಿಂದ ಒದ್ದು ಕಳಿಸಿದ್ದಾರೆ ಅವರು. ಯಾವ್ದಾದ್ರು ಒಬ್ಬ ಗಾಯಕ ಇದ್ರೆ ಅದು ಶಂಕರ್ ಶಾನುಭೋಗ್. ನಾನು ಆ ಹಾಡನ್ನು ಹಾಡುವುದಿಲ್ಲ. ಯಾಕೆ ಹಾಡುವುದಿಲ್ಲ ಹೇಳಿದ್ರೆ ಅದರಲ್ಲಿ ಸಾಹಿತ್ಯವಿಲ್ಲ. ಹಳೆ ಪಾತ್ರೆ, ಹಳೆ ಕಬ್ಬಣ ಅಂತ ಇಂಥ ಹಾಡುಗಳೆಲ್ಲ ಹಾಡ್ಲಿಕ್ಕೆ ಹೇಳಿದ್ರೆ ಹಾಡ್ತಾರೆ ಇವರು. ಆ ಜೀವ ಇದು ಹಾಡಲ್ಲ ಅಂದ್ರು ಅವರು. ಅದಕ್ಕೆ ವಿರೋಧ ಕಟ್ಕೊಂಡ್ರು, ಏನ್ರಿ ಅವ್ರಿಗೆ ಏನು ಕೊಬ್ಬರಿ, ಇವರು ಹಾಡಲ್ಲ ಅಂತೇಳಿ. ಅವ್ರು ಹೇಳಿದ್ರು, ಹೌದು, ನಮ್ಮ ಮನೆಯಲ್ಲಿ ಗಂಜಿ ಉಪ್ಪಿನಕಾಯಿ ಹಪ್ಪಳ ಇರುವವರೆಗೆ ನಾನು ಯಾರಿಗೂ ಭಯ ಪಡೋದಿಲ್ಲ. ಅಕಸ್ಮಾತ್ ಜೀವನದಲ್ಲಿ ನಾನು ಅಕಸ್ಮಾತ್ ಭಯ ಪಡೋದಿದ್ರೆ ಹೆಂಡತಿಗೆ ಮಾತ್ರ ಅಂತ ಹೇಳಿ. ಎಂಥ ಮುದ್ದಾದ ಹೆಂಡತಿಯನ್ನು ಇಟ್ಕೊಂಡಿದ್ದಾರೆ, ಲಕ್ಷ್ಮೀ ಅಂತ ಅವಳ ಹೆಸರು. ಎಂತ ಇದ್ರೂ ಕೂಡ ಇವತ್ತು ನಾವು ಬರುವ ಕಾರಲ್ಲಿ ಹೆಂಡತಿ ಹತ್ರ ಮಾತಾಡಿದ ಚಂದ ನೋಡಬೇಕು. ಇವತ್ತು ನನಗೆ ಚಿನ್ನಣ್ಣನ ಮನೆಯಲ್ಲಿ ಸೇವಿಗೆ ಇತ್ತು, ದಾಳಿತವ ಇತ್ತು ಅಂತ ಹೇಳುವಾಗಲೇ ಅದೊಂದು ಖುಷಿ. ಅಂದರೆ ಅನುಭವಿಸಿ ತನ್ನ ಹೆಂಡತಿಗೆ ನಾನು ಏನು ತಿಂದೆ, ಏನು ಮಾಡಿದೆ ಅಂತೇಳಿ ಪ್ರತಿಯೊಂದನ್ನು ತನ್ನ ಕುಟುಂಬದ ಭಾಗವನ್ನು ಪ್ರೀತಿಸೋದಿದೆಯಲ್ಲ, ಅಂತಹ ಹೃದಯವಂತಿಕೆ ಇರುವಂಥ ಒಂದು ಒಳ್ಳೆಯ ಗೆಳೆಯ ನಮ್ಮ ಶಂಕರ್ ಶಾನ್ಭೋಗ್ರವರು. ಅವ್ರದ್ದು ಜಿಂಕೆ ಮರಿ, ಓಡ್ತೈತಾ ನೋಡ್ಲಾ, ಆಮೇಲೆ ಇನ್ನೂ ಇನ್ನೊಂದು ಒಂದೆರಡು ಹಾಡಿತ್ತು ಅವ್ರದ್ದು, ಯಾವುದು ಏಳೇಳು ಜನ್ಮದ ಸ್ವಸ್ತಿ ಅಲ್ವಾ? ಆ ಇದು ನೋಡಿ, ಇವರೇ ಇನ್ನೊಬ್ಬ ಪ್ರಸಿದ್ಧ ಗಾಯಕ ಇಲ್ಲಿ ಹೇಳೋದು, ಅವರು ಹಾಡಿದ ಹಾಡನ್ನು ಅನುಕರಣೆ ಮಾಡಲಿಕ್ಕೆ ನಮ್ಮಿಂದ ಸಾಧ್ಯವೇ ಆಗುವುದಿಲ್ಲ ಅಂತೇಳಿ ಅಂತ ಹಾಡುಗಳನ್ನು ಸಿನಿಮಾದಲ್ಲಿ ಹಾಡಿದ್ದಾರೆ, ಸಿನಿಮಾ ಕ್ಷೇತ್ರದಲ್ಲಿ ಇದ್ದಾರೆ. ಇದ್ದಾನೆ ಇದ್ದಾನೆ ದೇವರು ಇದ್ದಾನೆ ಅಂತ ಹಾಡ್ರಿ. ಆ ಜೈ ಜೈ ಹನುಮ, ಹನುಮನ ಬಗ್ಗೆ ರಸ್ತೆಯಲ್ಲಿ ಭಕ್ತಾದಿಗಳು ಎದ್ದು ಕುಣಿಯುವ ಹಾಗೆ ಮಾಡಿದಂಥ ಒಬ್ಬ ಕಲಾವಿದ ಇದ್ದರೆ ಅದು ಶಂಕರ್ ಶಾನ್ಭೋಗ್ರವರು. ಈಗಲೂ ಅದೊಂಥರ ಜ ಏನು ಹೇಳ್ತೇವೆ ಅಂತ ನ್ಯಾಷನಲ್ ಆ್ಯಂಥಮ್ ಥರ ಇದೆ. ಇಂಥ ಒಬ್ಬ ಅಪರೂಪದ ಗೆಳೆಯ, ತುಂಬ ಖುಷಿ. ಬಡತನ, ಮನೆಯಲ್ಲಿ ಒಪ್ಪತ್ತಿಗೆ ಊಟಕ್ಕಿಲ್ಲದ ಸಂದರ್ಭದಲ್ಲಿ ಸಂಗೀತವನ್ನೇ ಪ್ರೀತಿಸಿ ಆರಾಧಿಸಿ ಆ ಸಂಗೀತ ಸರಸ್ವತಿಯನ್ನೇ ತನ್ನ ಉಸಿರು ಅಂತ ತಿಳ್ಕೊಂಡ್ಬಿಟ್ಟು ಇಡೀ ದೂರದ ಬೆಂಗಳೂರಿಗೆ ಹೋದಂಥವರು ಶಂಕರ್ ಶಾನ್ಭೋಗರವರು. ಅವರನ್ನು ದೂರದೃಷ್ಟಿಯಲ್ಲಿ ನೋಡಲಿಲ್ಲ, ಅವರನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡಿದರು. ಯಾರೋ ಒಬ್ಬ ಬಂದರೆ, ಈ ಬೆಂಗಳೂರಿನಲ್ಲಿ ಕೆಲವರಿಗೆ ಸಂಗೀತಗಾರರಿಗೆ ಏನು ಸಮಸ್ಯೆ ಗೊತ್ತಾ, ನಾನು ಕೂಡ ಆ ಆ ಸಮುದ್ರದಲ್ಲಿ ಈಜಿದ್ದೀನಿ, ಅಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಯಾರಾದರೂ ಬರ್ತಾರೆ ಅಂತ ಅಂದಾಗ ಒಂಚೂರು ಲೆಕ್ಕ ಹಾಕ್ತಾರೆ ಅವರು. ಮತ್ತು ಪ್ರತಿಭಾನ್ವಿತರಿದ್ದಾಗ ಅವರನ್ನು ಕಾಲೆಳೀಲಿಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಇವರ ಕಾಲೇ ಸಿಕ್ಕಲಿಲ್ಲ ಅವರಿಗೆ. ಇವರಿಗೆ ಅವರು ಇವರು ಧೋತಿಯನ್ನು ಹಿಡಿದು ಎಳೆದಿರ್ಬೋದು, ಬಟ್ ಕಾಲೆಳೀಲಿಕ್ಕೆ ಸಿಕ್ಕಲಿಲ್ಲ ಇವರಿಗೆ. ಆದ ಕಾರಣ ಇವರು ಪುತ್ತೂರು ನರಸಿಂಹನಾಯಕರಂಥವರು ಎಲ್ಲ ನಮ್ಮ ಊರಿನ ಈ ಈ ಕಲಾವಿದರು ಬೆಂಗಳೂರಿಗೆ ಹೋಗಿ ಅಲ್ಲಿ ಆ ಸಮುದ್ರದಲ್ಲಿ ಈಜಿ ಹೆಸರು ಮಾಡಿದ್ದಾರೆ. ಸಿನಿಮಾ ರಂಗದಲ್ಲಿ ರಿಷಬ್ ಶೆಟ್ಟಿ ಆಗಲಿ, ಎಂತೆಂಥವರಿದ್ದಾರೆ, ರಾಜ್ ಶೆಟ್ಟಿ ಅವರಾಗಲಿ, ಇವರೆಲ್ಲ ಮೇಲೆ ಬಂದದ್ದು ಬರೀ ಪ್ರತಿಭೆಯಿಂದಾಗಿ, ನಸೀಬಿನಿಂದಲ್ಲ, ಪ್ರತಿಭೆಯಿಂದಾಗಿ. ನೀವು ಇತಿಹಾಸವನ್ನು ನೋಡಿದರೆ ಪ್ರತಿಭೆಯಿಂದಾಗಿ ಇವತ್ತು ಒಂದು ಉತ್ತುಂಗ ಸ್ಥಾನದಲ್ಲಿ ನಿಲ್ಲಲಿಕ್ಕೆ ಕಾರಣರಾದ್ರಂದ್ರೆ ಅದು ನಮ್ಮ ಶಂಕರ್ ಶಾನ್ಭೋಗ್ರವರು. ಶಂಕರ್ ಶಾನ್ಭೋಗ್ರ ಬಗ್ಗೆ ಅವರಿಗೆ ಒಬ್ಬಳು ಮಗಳಿದ್ದಾಳೆ, ಅವಳಿಗೆ ಮದುವೆ ಮಾಡಿಕೊಟ್ಟಿದ್ದಾರೆ. ಉಡುಪಿಯಲ್ಲಿ ಅವರ ಅವಳ ಮಾವನ ಮನೆ ಇದೆ, ಅಲ್ಲಿಯೂ ಕೂಡ ಅವಳು ಕೂಡ ಶೀಸ್ ಆಲ್ಸೋ ಅರ್ನಿಂಗ್, ಒಂದು ಮುದ್ದಾದ ಒಂದು ಹೆಣ್ಣು ಮಗು ಇಟ್ಟಿದ್ದಾರೆ. ಅದೆಲ್ಲ ಇಟ್ಕೊಂಡು ಒಳ್ಳೆಯ ಸಂಸಾರ ಇಟ್ಕೊಂಡು ಕೆಲವು ಸಲ ಅವರು ಯೋಚನೆ ಮಾಡೋದಿದೆ, ಇಲ್ಲ ನಾನು ಮಂಗಳೂರಿಗೆ ಬಂದ ಅಥವಾ ಉಡುಪಿಯಲ್ಲೇ ನಾನು ಸೆಟ್ಲ್ ಆಗಬೇಕು ಅಂತ ಇದ್ದೇನೆ ಅಂತೇಳಿ. ಆ ತಪ್ಪು ಕೆಲಸ ಮಾಡಬೇಡಿ, ನೀವು ಬೆಂಗಳೂರಲ್ಲಿ ಇರಿ, ಯಾಕಂದರೆ ಅವರ ತುಂಬ ಅಭಿಮಾನಿಗಳು ಅಲ್ಲಿದ್ದಾರೆ. ಇನ್ನೊಂದು ನಿಮಗೆ ಗೊತ್ತಿರಲಿ, ತನ್ನ ಸ್ವಂತ ಕೈಯಿಂದ ಖರ್ಚು ಮಾಡಿ ಮನೆಯಲ್ಲೇ ಒಂದು ಗುರುಕುಲವನ್ನು ಮಾಡಿ ಯಾವುದೇ ಫಲಾಪೇಕ್ಷೆಯನ್ನು ಪಡೆದೆ ಒಂದು ಗುರುಕುಲವನ್ನೇ ಸ್ಥಾಪಿಸಿ ಮಕ್ಕಳಿಗೆ ವಿದ್ಯಾ ಸಂಗೀತವನ್ನು ಕಲಿಸಿಕೊಟ್ಟ ಏಕೈಕ ವ್ಯಕ್ತಿ ಇದ್ದರೆ ಅದು ಶಂಕರ್ ಪಾಲ್. ಒಂದು ರೂಪಾಯಿ ಅವರ ಹತ್ರ ತಗೊಳ್ಳಿಲ್ಲ ರೀ. ಎಲ್ಲ ಕಮರ್ಷಿಯಲ್ ಆಗಿ ಇವತ್ತು ಐನೂರು ಕೊಡಿ, ಸಾವಿರ ಕೊಡಿ, ಎರಡು ಸಾವಿರ ಕೊಡಿ, ತನ್ನ ಕೈಯಿಂದ ಕೊಟ್ಟು ಆ ಮಕ್ಕಳಿಗೆ ವಿದ್ಯೆ ಕೊಟ್ಟು ಕಲಿಸಿಕೊಟ್ಟು ಅವರನ್ನೊಂದು ಪ್ರಬುದ್ಧವಾದಂಥ ಗಾಯಕಿ ಮಾಡುವಂಥ ಗುರುಕುಲ ಪದ್ಧತಿಯಲ್ಲಿ ಕಲಿಸಿದಂಥ ಒಬ್ಬ ಧೀಮಂತ ವ್ಯಕ್ತಿ ನಮ್ಮ ಶಂಕರ್ ಶಾನುಭೋಗ್. ಅವರು ನಾಲ್ಕು ಹಾಡುಗಳನ್ನು ಇವತ್ತು ಕಲಿಸಿಕೊಟ್ಟಿರೋದು ನಮ್ಮ ಪುಣ್ಯ ಅಂತೇಳಿ ನಾನು ತಿಳ್ಕೊಳ್ತೇನೆ. ಅವರ ಬಗ್ಗೆ ಎಷ್ಟು ಮಾತಾಡ್ಬೋದು, ಮಾತಾಡೋದಿಲ್ಲ, ಯಾಕೆಂದರೆ ಮತ್ತೆ ಕತ್ತಲಾದರೆ ಕಷ್ಟ ಆಗ್ಬೋದು. ಅವರಿಗೆ ಇವತ್ತು ಭಕ್ತಿರಸ ಸಮಿತಿಯ ಪರವಾಗಿ ಮತ್ತು ನಿಮ್ಮೆಲ್ಲರ ಪ್ರೀತಿಯ ದ್ಯೋತಕವಾಗಿ ಇವತ್ತು ನಾವು ಸುಧಾಕರ್ ಕಾಮತ್ ಮತ್ತು ಗೆಳೆಯರೆಲ್ಲ ಸೇರಿಕೊಂಡು, ಶಮ್ನಾಡಿಗರು ಕೂಡ ಸೇರಿಕೊಂಡು ಅವರಿಗೆ ಒಂದು ನಮ್ಮ ಗೌರವವನ್ನು ಕೊಡಬೇಕು.
ವೇದಿಕೆ.
ಕ್ಷೇತ್ರದ ಅಧಿದೇವತೆ ಶ್ರೀಕೃಷ್ಣನ ಪಾದಾರವಿಂದಗಳಲ್ಲಿ ಶರಣಾಗಿ ವೇದಿಕೆ ಮೇಲಿರುವ ನನ್ನ ಆತ್ಮೀಯ ಹಿರಿಯ ಸಹೋದರ ಚಿನ್ನಣ್ಣನಿಗೆ ಹಾಗೂ ಇವತ್ತು ವಿಶೇಷವಾಗಿ ಪರಿಚಿತ ಆಗಿರ್ತಕ್ಕಂಥ ಇನ್ನೊಬ್ಬ ಸಹೋದರ ರವೀಂದ್ರ ಜೋಶಿ ಅವರಿಗೆ ನಮಸ್ಕಾರ ಮಾಡಿ, ವೇದಿಕೆ ಮುಂದಿರುವ ಎಲ್ಲ ಸಹೋದರಿಯರಿಗೆ, ಮಾತೆಯರಿಗೆ, ಮಹನೀಯರಿಗೆ ವಂದಿಸಿ, ನಾನು ಆಗಲೇ ಬೆಳಗಿಂದ ಮಾತಾಡ್ತಿದ್ದೇನೆ, ಮತ್ತೆ ಮಾತಾಡಬೇಕು ಅಂದರೆ ಕಷ್ಟವೇ, ಹೇಳದೇ ಇರತಕ್ಕಂಥ ವಿಷಯವೂ ಇಲ್ಲ. ನನ್ನ ಕೋರಿಕೆ ಇಷ್ಟೇ, ನಮ್ಮ ರವೀಂದ್ರ ಜೋಶಿ ಅವರು ಹೇಳಿದ ಹಾಗೆ ನಾವು ನಮ್ಮ ಸನಾತನ ಧರ್ಮದ ಬಗ್ಗೆ ಪ್ರೀತಿಯಲ್ಲ, ಭಕ್ತಿಯನ್ನು ಇನ್ನೂ ಹೆಚ್ಚು ಮಾಡಿಕೊಂಡು ಅದನ್ನು ಉಳಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಈ ಭಜನೆ ಏನು ಎಲ್ಲವೂ ಸಹಿತ ಒಂದು ಆಧಾರ ನಮಗೆ. ಆಮೇಲೆ ದೇಶದ ಬಗ್ಗೆ ನಾನು ಆಗಲೇ ಹೇಳಿದೆ, ಕರ್ತವ್ಯ ಮತ್ತು ಹಕ್ಕುಗಳು ಅಂತೇಳಿ. ನಾವು ಯಾವತ್ತು ಹಕ್ಕುಗಳ ಬಗ್ಗೆ ಮಾತ್ರ ಮಾತಾಡ್ತೇವೆ, ಕರ್ತವ್ಯದ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡಬೇಕು. ಆ ನಿಟ್ಟಿನಲ್ಲಿ ನಮ್ಮ ರವೀಂದ್ರ ಜೋಶಿಯವರು ನಮ್ಮ ಅವರ ವಿಡಿಯೋಗಳ ಮುಖಾಂತರ ತುಂಬ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ಅವನ್ನೆಲ್ಲ ನಾವು ಆದಷ್ಟು ನೋಡಬೇಕು. ನೋಡೋದು ಮಾತ್ರ ಅಲ್ಲ, ನಾನು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಹಾಗೆ ನಾನು ಏನು ಇವತ್ತು ಹೇಳಿಕೊಟ್ಟಿದ್ದೇನೆ ಅದನ್ನು ಹಾಡೋದು ಮಾತ್ರ ಅಲ್ಲ, ಅದನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಆ ಒಂದು ಚಿಂತನೆಗಳನ್ನು ಪಾಲಿಸಬೇಕು. ತನ್ಮೂಲಕ ಭಾರತೀಯ ಸನಾತನ ಹಿಂದೂ ಪರಂಪರೆಗೆ ನಾವು ಒಂದು ನಮ್ಮ ಅಳಿಲು ಸೇವೆಯನ್ನು ಮಾಡಬೇಕು ಅಂತ ಕೇಳ್ಕೊಳ್ತೇನೆ. ಹಾಗೆಯೇ ನನಗೆ ತುಂಬ ಆನಂದವಾಗಿರೋದೇನೆಂದರೆ, ಇವತ್ತು ಹಾಡಿದ ಎಲ್ಲ ನನ್ನ ಶಿಷ್ಯಂದರು ಅದ್ಭುತವಾಗಿ ಶ್ರುತಿಬದ್ಧವಾಗಿ ಹಾಡುತ್ತಿದ್ದರು. ಸೊ ತುಂಬ ಸಂತೋಷ ಆಯಿತು. ನಿಮ್ಮಂಥ ಶಿಷ್ಯರಿದ್ದರೆ ಗುರುಗಳ ಜೀವನ ಸಾರ್ಥಕ ಆಗತ್ತೆ. ಆಮೇಲೆ ಮುಖ್ಯವಾಗಿ ನನಗೆ ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟದ್ದಕ್ಕಾಗಿ ರಂಗಚಿನ್ನಾರಿ ಮತ್ತು ಭಕ್ತಿರಸದ ಎಲ್ಲ ಪದಾಧಿಕಾರಿಗಳಿಗೆ, ನನ್ನ ಬಂಧುಗಳಿಗೆ, ಮತ್ತು ಇಷ್ಟೊತ್ತು ಬೆಳಗಿಂದ ಇದ್ದು ನಾನು ಹೇಳಿಕೊಟ್ಟ ಹಾಡುಗಳನ್ನು ಕಲಿತು ನಾನು ಮಾತಾಡಿದ್ರಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಇದ್ದರೆ ದಯವಿಟ್ಟು ಕ್ಷಮಿಸಿ. ಯಾಕಂದರೆ ನಾನು ಮಾತಾಡುವ ಭರದಲ್ಲಿ ಕೆಲವೊಮ್ಮೆ ಭಾವುಕನಾಗಿ ಬಿಡುತ್ತೇನೆ. ಆ ನಿಟ್ಟಿನಲ್ಲಿ ಏನಾದರೂ ತಪ್ಪುಗಳಿದ್ರೆ ಕ್ಷಮಿಸಿ. ಆದರೆ ನನಗೆ ಗೊತ್ತಿದೆ, ನಾನು ಆ ಥರ ತಪ್ಪುಗಳನ್ನು ಮಾಡಿಲ್ಲ ಯಾವಾಗಲೂ. ಯಾಕಂದರೆ ಧರ್ಮದ ಬಗ್ಗೆ, ಸಾಹಿತ್ಯದ ಬಗ್ಗೆ ಮಾತಾಡುವಾಗ ನನಗೆ ಆ ಭಗವಂತನೇ ಮಾರ್ಗದರ್ಶನ ಮಾಡ್ತಾನೆ, ನನ್ನ ಬಾಯಿಂದ ಅವನೇ ಮಾತಾಡಿಸ್ತಾನೆ. ಆದ್ದರಿಂದ ತಪ್ಪುಗಳಾಗಿರ್ಲಿಕ್ಕಿಲ್ಲ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳಿಕೊಂಡು ಮತ್ತೊಮ್ಮೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.